ಅಭಿವೃದ್ಧಿಗಾಗಿ ನಿಮ್ಮ ಮಗ, ಶಾಂತಿಯ ದೂತನಿಗೆ ನಿಮ್ಮ ಮಗ, ಕರ್ನಾಟಕದ ಕನಸುಗಾರನಿಗೆ ನಿಮ್ಮ ಮಗ, ಸೋಲಿಲ್ಲದ ಸರದಾರನಿಗೆ ನಿಮ್ಮ ಮಗ, ಕರ್ನಾಟಕದ ಸರ್ವ ಜನಾಂಗದ ಶಾಂತಿಯ ಅನ್ನ ಹೊಂದಂತ ನಿಮ್ಮ ಮಗ ಸುರೇಶ್ ಅವರು ಇಂದುವರೆಗೆ ಆಗಮಿಸಿದ್ದಾರೆ. ದಯಮಾಡಿ ತಾವೆಲ್ಲರೂ ಆಶೀರ್ವಾದವನ್ನ ಮಾಡಬೇಕು ಅಂತ ಹೇಳಿ ಇಂದುವರೆಗೆ ಎಲ್ಲ ನನ್ನ ತಾಯಿಯಂದ್ರು, ಅಣ್ಣ ತಮ್ಮಂದ್ರು ಕೈ ಮುಗಿದು ನಿಮ್ಮಲ್ಲಿ ಕೇಳ್ತಾರೆ. ಇಂದುವರೆಯ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ಇಂದುವರೆಯ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ತಾಯಂದ್ರು, ನಿಮ್ಮೆಲ್ಲರ ಜನ ಮೆಚ್ಚಿದ ಮಗ, ಕರುನಾಡ ಕನಸುಗಾರ, ಸೋಲಿಲ್ಲದ ಸರದಾರ.
ಆತ್ಮೀಯ ಬಂಧುಗಳೇ, ಇಂಡ್ಲವಾಡಿ ಗ್ರಾಮ ಪಂಚಾಯತ್ ನಾಗರಿಕ ಬಂಧುಗಳೇ, ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಗ್ರಾಮಕ್ಕೆ ಆಗಮಿಸಲಿರುವ ಡಿ.ಕೆ. ಸುರೇಶ್ ಅವರು ನಮ್ಮನ್ನು ಇಂದುವರೆಗೆ ಆಗಮಿಸಿದ್ದಾರೆ. ದಯಮಾಡಿ ತಾವೆಲ್ಲರೂ ಆಶೀರ್ವಾದವನ್ನ ಮಾಡಬೇಕು ಅಂತ ಹೇಳಿ ಇಂದುವರೆಯ ಎಲ್ಲ ನನ್ನ ತಾಯಿಯಂದ್ರು, ಅಣ್ಣ ತಮ್ಮಂದ್ರು, ಕೈ ಮುಗಿದು ನಿಮ್ಮಲ್ಲಿ ಕೇಳ್ತಾರೆ. ಇಂದುವರೆಯ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ಇಂದುವರೆಯ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ತಾಯಂದ್ರು, ನಿಮ್ಮೆಲ್ಲರ ಜನಮೆಚ್ಚಿದ ಮಗ, ಕರುನಾಡ ಕನಸುಗಾರ, ಸೋಲಿಲ್ಲದ ಸರದಾರ.
ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನು ಕೆಲಸಗಳನ್ನು ಮಾಡಿದ್ದಾರೆ ಒಂದು ಕಡೆ ಒಂದನ್ನು ನೀವು ಯೋಚನೆ ಮಾಡಿ. ಇವತ್ತು ಡಾಕ್ಟರ್ ಒಂದು ಕಡೆ ಆಪರೇಷನ್ ಮಾಡೋರು, ಜನರ ಬೆಲೆ ಜನರನ್ನ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಒಂದ್ ಕಡೆ, ಎರಡನ್ನೂ ನೀವು ತುಲನೆ ಮಾಡಬೇಕು. ನಮ್ಮ ಅನೇಕ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಪ್ರತಿ ಹಳ್ಳಿಗೂ ಕೂಡ, ಪ್ರತಿ ಊರಿಗೂ, ಬೀದಿ ಬೀದಿಗೂ ಚರಂಡಿ ವ್ಯವಸ್ಥೆ ಮತ್ತೆ ಕಾಂಕ್ರೀಟ್ ರಸ್ತೆಯನ್ನು ಮಾಡಿಕೊಟ್ಟಂತವರು ನಮ್ಮ ಶಿವಣ್ಣವರು ಮತ್ತು ನಮ್ಮ ಲೋಕಸಭಾ ಸದಸ್ಯರಾದಂತ ಡಿ.ಕೆ. ಸುರೇಶ್ ಅವರು. ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ಹೋಗಿ ಏನು ಟೆಂಡರ್ನ ಮಾಡಿ ಮಾಡಿ ಇವತ್ತು ಏನು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಸರ್ವತೋಮುಖವಾದಂತಹ ಅಭಿವೃದ್ಧಿಯನ್ನು ನಮ್ಮ ಇಂಡ್ಲವಾಡಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮಲ್ಲಿ ಏನು ಇವತ್ತು ಸೂರ್ಯ ಸಿಟಿ ಮಾಡಿದ್ದೀವಿ, ಆ ಸೂರ್ಯ ಸಿಟಿಗೆ ನಮ್ದು ಬಾಟ ಒಂದು ಏನು ಬಫರ್ ಝೋನ್ ಇತ್ತು, ಆ ಬಫರ್ ಝೋನ್ ಅನ್ನ ವಜಾ ಮಾಡಿ 1 ಕಿಲೋಮೀಟರ್ಗೆ ಬಫರ್ ಝೋನ್ ಅನ್ನ ತಂದುಕೊಟ್ಟು ಇವತ್ತು ಆ ವ್ಯಾಪ್ತಿಯಲ್ಲಿ ಆ ಒಂದು ಸೂರ್ಯ ಸಿಟಿನ ಮಾಡ್ತಕ್ಕಂಥದ್ದು ಅಂತ ಅಭಿವೃದ್ಧಿಯಲ್ಲಿ ಒಂದು ಅತ್ಯಂತ.
ನನ್ನ ಪ್ರಕಾರ ಲಾಸ್ಟ್ ಟೈಮು 1200 ಓಟ್ ನೀಡಿತ್ತು. 1800 ಓಟ್ ನೀಡಿತ್ತು. ಈ ಸಾರಿ ನನ್ನ ಪ್ರಕಾರ 4000 ಓಟ್ ನೀಡಿ ಬರ್ತದೆ. ಗ್ಯಾರಂಟಿ ತಾನೇ? 4000 ಓಟು ನಮ್ಮ ಪಂಚಾಯತಿನಲ್ಲಿ ಇಂಡ್ಲವಾಡಿನಲ್ಲಿ ಲೀಡ್ ಕೊಡಬೇಕು. ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಂತ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರೇ, ನಮ್ಮ ಹಿರಿಯ ಮುಖಂಡರು ಕೆಪಿಸಿಸಿಯ ಸದಸ್ಯರಂತ ನಾಗರಾಜಣ್ಣವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತ ಅಶ್ವತ್ಥಮ್ಮನವರೇ, ರತ್ನಮ್ಮ ಅಶ್ವತ್ಥವರೇ, ನಮ್ಮ ಯುವ ಮುಖಂಡರು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿರವರೇ, ಗೋವಿಂದರಾಜರವರೇ, ಅದೇ ರೀತಿಯಾಗಿ ಆದೂರು ಪ್ರಕಾಶ್ ಅವರೇ, ವೆಂಕಟೇಶ್ ಅವರೇ, ಅಶ್ವಥ್ ರಾಜ್ರವರೇ, ಎಲ್ಲ ಗೌರವಾನ್ವಿತ ಮುಖಂಡರು ಯಾರು ಕೂಡ ಬೇರೆ ನಮ್ಮ ಹೆಸರು ಹೇಳಿಲ್ಲ ಅಂತ ಅನ್ಕೋಬೇಡಿ. ಎಲ್ಲ ನಮ್ಮ ಆತ್ಮೀಯ ಮುಖಂಡರುಗಳೇ, ಯುವ ಮಿತ್ರರೇ, ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಸದಸ್ಯರುಗಳೇ, ಇವತ್ತು 26ನೇ ತಾರೀಕು ನಮ್ಮ ಚುನಾವಣೆ ಬರ್ತಾ ಇದೆ. 26ನೇ ತಾರೀಕು ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಇವತ್ತೇನು ನೀವು ಹುಮ್ಮಸ್ಸಿದ್ದೀರಾ, ಇಡೀ ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಯಾರು ಏನ್ ಹೇಳಿದ್ರು ಕೂಡ ಇಮ್ಮಿಡಿಯೇಟ್ ಆಗಿ ಸ್ಪಂದಿಸಿದೀವಿ. ನಮ್ಮ ಮುಖಂಡರು ಹೇಳುವಂತ ಕೆಲಸ, ಜನಸಾಮಾನ್ಯರು ಹೇಳುವಂತ ಕೆಲಸಗಳೆಲ್ಲ ಮಾಡಿದೀವಿ. ಈ ಸಾರಿನೂ ಕೂಡ ಚುನಾವಣೆಯಲ್ಲಿ ಏನು ನಮ್ಮ ಗೆದ್ದ ಮೇಲೆ ಕಾವೇರಿ ನೀರು ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗಿತ್ತು. ಕಾವೇರಿ ನೀರು ಎಲ್ಲಾ ಗ್ರಾಮಗಳಿಗೂ ಕೂಡ ಕೊಡುವಂತ ಕೆಲಸವನ್ನ ನಮ್ಮ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಮಾನ್ಯ ಡಿ.ಕೆ. ಸುರೇಶ್ ಅವರು, ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ಇವತ್ತು ಸ್ಯಾಂಕ್ಷನ್ ಆಗಿದೆ. ಆಮೇಲೆ ನಮ್ಮ ಆದೂರ್ ಪ್ರಕಾಶ್ ಅವರ ಗ್ರಾಮದ ಸದಸ್ಯರು ಚೂಡಳ್ಳಿಯಲ್ಲಿ ಆ ರಸ್ತೆಗೂ ಕೂಡ ಇವತ್ತು 2 ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಿದ್ದೀವಿ. ಆ ಚುನಾವಣೆ ಆದ ತಕ್ಷಣಕ್ಕೇನೆ ಈಗಾಗಲೇ ನಮ್ಮ ಪರ್ಮಿಷನ್ ನಮ್ಮ ಡಿ.ಕೆ. ಸುರೇಶ್ ಅವರು ಅವರಿಗೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಹೇಳಿ ಪರ್ಮಿಷನ್ ಎಲ್ಲ ಸಿಕ್ಕಿದೆ. ಈ ಡಬಲ್ ರೋಡ್, ಮೈನ್ ರೋಡ್ ಕೂಡ ಬನ್ನೇಘಟ್ಟ ರಸ್ತೆ ಇಲ್ಲಿವರೆಗೂ ಕೂಡ ನಾನು ಮೊನ್ನೆನೇ ಹೇಳಿದ್ದೆ, ಅದು ಕೂಡ ನೆಕ್ಸ್ಟ್ ಚುನಾವಣೆ ಆದ್ಮೇಲೆ ಡಬಲ್ ರೋಡ್ ಕೂಡ ಆಗುತ್ತೆ ನಿಮ್ಮ ಒಂದು ಗ್ರಾಮಕ್ಕೆ. ಮುತ್ತೂರು ಬಸವಪುರ ರೋಡ್ ಕೂಡ ಸುಮಾರು ಅದಕ್ಕೆ 2 ಕೋಟಿ ರೂಪಾಯಿ ಹಾಕಿದ್ದೀವಿ. ತುಂಬಾ ಇಂಪಾರ್ಟೆಂಟ್ ನಮ್ಮ ಬಸವಪುರ ಮತ್ತೆ ಮುತ್ತೂರು ರೋಡ್ ಕೂಡ ಅದನ್ನು ಕೂಡ ಹಾಕ್ಸಿದೀವಿ. ಎಲೆಕ್ಷನ್ ಬಂದಿದ್ದರಿಂದ ಮಾಡಕ್ಕಾಗಿಲ್ಲ, ಇಲ್ಲಾಂದ್ರೆ ಇಷ್ಟೊಂದು ಕೆಲಸ ಆಗಿರ್ತಾ ಇತ್ತು. ನೀವೆಲ್ಲ ಏನ್ ಹೇಳಿದ್ರು ಅದೆಲ್ಲ ಮಾಡಿದ್ದೀವಿ. ಮುಂದೆನೂ ಕೂಡ ಇದಕ್ಕೆ ಶಕ್ತಿ ತುಂಬುವಂತ ಕೆಲಸ ಆಗ್ಬೇಕಾಗ್ತದೆ. ನಮ್ಮ ಬೆನ್ನೆಲುಬಾಗಿ ಇವತ್ತು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಬೆನ್ನೆಲುಬಾಗಿ ಹಿಂದೆ ನಿಂತು ಕೆಲಸವನ್ನ ಮಾಡ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಲೋಕಸಭಾ ಅಭ್ಯರ್ಥಿ ಮತ್ತೆ ಲೋಕಸಭಾ ಸದಸ್ಯರು ಮತ್ತೊಮ್ಮೆ ಕಂಟಿನ್ಯೂಷನ್ ಆಗಬೇಕು. ನಮ್ಮ ಕ್ಷೇತ್ರದಿಂದ ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಪಕ್ಷ 50,000 ರಿಂದ 60,000 ಲೀಡ್ ಆಗಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು. ನೀವೆಲ್ಲರೂ ಕೂಡ ಕಾರಣೀಭೂತರು. ನೀವೆಲ್ಲ ಕಷ್ಟಪಟ್ಟು ಈ ಚುನಾವಣೆಯನ್ನ ಎದುರಿಸಿ ಮನೆ ಮನೆಗೆ ಹೋಗಿ ಓಟ್ ಕೇಳಿ ನಾವು ಮಾಡಿರ್ತಕ್ಕಂಥ ಕೆಲಸಗಳು, ಗ್ಯಾರಂಟಿಗಳನ್ನ ಹೇಳಿದ್ರೆ ನಿಜವಾಗ್ಲೂ ಕೂಡ ನಮ್ಮ ತಾಯಂದ್ರು, ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಓಟ್ ಹಾಕ್ತಾರೆ. ಯಾರು ಕೂಡ ನಾವು ಹಿಂದೆ ಬರಬೇಕು, ನಾವೇನು ಕೆಲಸ ಮಾಡಿಲ್ವ ಅನ್ನೋ ಪ್ರಶ್ನೆನೇ ಇಲ್ಲ. ಈ ರೀತಿಯಾಗಿ ಕೆಲಸ ಮಾಡಿದೀವಿ. ಆದ್ರಿಂದ ನಮ್ಮ ಲೋಕಸಭಾ ಸದಸ್ಯರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ವಿರೋಧಿಗಳಿಗೆ ನಾವೇನಂತ ತೋರಿಸ್ಬೇಕು. ನಮ್ಮ ಕ್ಷೇತ್ರದಿಂದ 60,000 ಓಟ್ ಲೀಡ್ ಆಗ್ಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಲೋಕಸಭಾ ಸದಸ್ಯರು ಅವರ ಸೀರಿಯಲ್ ನಂಬರ್ 2 ಹಸ್ತದ ಗುರುತಿಗೆ ಮತವನ್ನ ನೀಡಬೇಕು. ನೀವು ಓಟ್ ಹಾಕೋದಲ್ಲ, ಮತ್ತೆ ಬೇರೆ ಎಲ್ಲರಿಗೂ ಕೂಡ ಹೇಳಿ ಓಟ್ ಹಾಕ್ಬೇಕು ಅಂತ ಹೇಳಿ ಕೇಳಿ ನಾನು ಎರಡು ಮಾತು.
ಒಂದ್ ನಿಮಿಷ ಇರಿ.
ಎಲ್ಲ ನನ್ನ ತಾಯಂದಿರೇ, ಸಹೋದರ ಸಹೋದರಿಯರೇ, ಸ್ನೇಹಿತರೆ, ಪಕ್ಷದ ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಾಯಕರಾದಂತಹ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಶಾಸಕರಾದಂತಹ ಶಿವಣ್ಣವರೇ, ಹಿರಿಯರಾದಂತಹ ಕೆಪಿಸಿಸಿ ಸದಸ್ಯರಾದಂತಹ ನಾಗರಾಜಣ್ಣವರೇ, ಪಂಚಾಯಿತಿಯ ಅಧ್ಯಕ್ಷರಾದಂತಹ ರತ್ನಮ್ಮ ಅಶ್ವಥ್ ರವರೇ, ಉಪಾಧ್ಯಕ್ಷರಾದಂತಹ ಆದೂರ್ ಪ್ರಕಾಶ್ ರವರೇ, ನಮ್ಮ ಮುಖಂಡರಾದಂತಹ ಗೋವಿಂದರಾಜ್ ರವರೇ, ವಿಷ್ಣುಮೂರ್ತಿ ಅವರೇ, ವೆಂಕಟೇಶ್ ರವರೇ, ವೆಂಕಟೇಶ್ವರ ಅವರೇ, ನಮ್ಮ ಅಚ್ಯುತ್ ಅವರೇ, ಎಲ್ಲ ಗೌರವಾನ್ವಿತ ಮುಖಂಡರೇ, ಇವತ್ತು 26ನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ತಮ್ಮ ಆಶೀರ್ವಾದವನ್ನು ಕೇಳಲಿಕ್ಕೆ ನಾನು ಬಂದಿದ್ದೇನೆ. ನನಗೆ ಇಂಡ್ಲವಾಡಿ ಏನು ಹೊಸದಲ್ಲ, ತಾವು ಆಶೀರ್ವಾದ ಮಾಡಿದ್ಮೇಲೆ ಹತ್ತಾರು ಸಾರಿ ಬಂದಿದ್ದೇನೆ. ನಿಮ್ ಕಷ್ಟಕ್ಕೆ ಬಂದಿದ್ದೇನೆ, ನಿಮ್ ಸುಖಕ್ಕೆ ಬಂದಿದ್ದೇನೆ, ನಿಮ್ಮ ಗ್ರಾಮದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಹೀಗೆ ಹತ್ತು ಹಲವಾರು ಬಾರಿ ನಿಮ್ಮ ಜೊತೆ ನಿರಂತರವಾದಂತಹ ಒಡನಾಟವನ್ನ ಇಟ್ಟುಕೊಂಡು ಕೆಲಸವನ್ನ ಮಾಡ್ತಾ ಈ ತಾಲೂಕಿನ ಅಭಿವೃದ್ಧಿಯನ್ನ, ಈ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡ್ತಾ ಬಂದಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಏನು ಈ ಚುನಾವಣೆ, ಪ್ರಧಾನಮಂತ್ರಿಗಳು ಅನೇಕ ಭರವಸೆಗಳನ್ನ ಈ ದೇಶದ ಜನರ ಮುಂದೆ ತೆರಿಗೆ ಪದ್ಧತಿಯನ್ನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಜಿಎಸ್ಟಿಯನ್ನ ಪ್ರತಿಯೊಬ್ಬ ನಾಗರಿಕರ ಮೇಲೆ, ಪ್ರತಿಯೊಬ್ಬ ಕೂಲಿ ಕಾರ್ಮಿಕರ ಮೇಲೆ, ರೈತರ ಮೇಲೆ, ಎಲ್ಲ ಪದಾರ್ಥಗಳ ಮೇಲೆ, ಜನಸಾಮಾನ್ಯರು ಬಳಸ್ತಕ್ಕಂಥ ಪದಾರ್ಥಗಳ ಮೇಲೆ ಇವತ್ತು ಜಿಎಸ್ಟಿಯನ್ನ ಹಾಕಿ ನಿಮ್ಮ ಮೇಲೆ ಹೊರೆಯನ್ನ ಏರ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಈ ದೇಶದಲ್ಲಿ ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ರು, ಕರ್ಪೂರ ಸ್ವಿಸ್ ಬ್ಯಾಂಕ್ ಅಲ್ಲಿದೆ, ನಾವು ನಿಮಗೆ ಹಣವನ್ನು ತಂದು ಹಂಚ್ತೇವೆ, ನೀವು 15-15 ಲಕ್ಷ ತರ್ತೇವೆ ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ 15 ಲಕ್ಷ ಅಲ್ಲ, 15 ಪೈಸಾನು ಕೂಡ ತರಲಿಕ್ಕೆ ಅವ್ರ ಕೈಲಿ ಸಾಧ್ಯ ಆಗಲಿಲ್ಲ. ಕಾಂಗ್ರೆಸ್ ಪಕ್ಷ ಒತ್ತಾಯ ಮಾಡ್ತು. ಕೋವಿಡ್ ಸಂದರ್ಭದಲ್ಲಿ ಬಡವರು ಕಷ್ಟದಲ್ಲಿದ್ದಾರೆ, ಅವರು ದಿನನಿತ್ಯ ಅವರು ಜೀವನ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. 3 ತಿಂಗಳು 5 ತಿಂಗಳು ಲಾಕ್ಡೌನ್. ಯುವಕರಿಗೆ ಭರವಸೆಯನ್ನ ಕೊಟ್ಟು ಯುವಕರಿಗೆ ಭರವಸೆಯನ್ನು ಕೊಟ್ಟಿದ್ರು. ಹಲೋ ಹಲೋ ಹಲೋ, ಯುವಕರಿಗೆ ಭರವಸೆಯನ್ನ ಕೊಟ್ಟಿದ್ರು, ನಿಮಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸ್ತೇವೆ ಅಂತ ಹೇಳಿ. ಇವತ್ತು ಅದು ಕೂಡ ಮಾಡಲಿಲ್ಲ. ಯಾವ ಏನು ಅಭಿವೃದ್ಧಿ ಕಟ್ಟೆಕಡೆ ಗ್ರಾಮ ಅಂತಕ್ಕಂಥದ್ದಿದೆ, ಆ ಎಲ್ಲ ಭಾಗಗಳು ಅಭಿವೃದ್ಧಿ ಆಗ್ಬೇಕು. ಇವತ್ತು ಅರಣ್ಯ ಪ್ರದೇಶದೊಳಗಡೆ ಇರ್ತದೆ ಚೂಡಳ್ಳಿ ಗ್ರಾಮ, ಬಹಳ ವರ್ಷಗಳಿಂದ ರಸ್ತೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈ ಬಾರಿ ಒಳ್ಳೆ ರಸ್ತೆಯನ್ನ ಮಾಡ್ಲಿಕ್ಕೆ ಈಗಾಗಲೇ ಅಧಿಕಾರಿಗಳ ಹತ್ರ ಮಾತಾಡಿದ್ದೇನೆ. ಚುನಾವಣೆ ಆದ ತಕ್ಷಣ ಆ ರಸ್ತೆಯನ್ನ ಪ್ರಾರಂಭ ಮಾಡುವಂತ ಕೆಲಸ ಇವತ್ತು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ 5 ಗ್ಯಾರಂಟಿಗಳು, ಈ 5 ಗ್ಯಾರಂಟಿಗಳು ಈ ರಾಜ್ಯದ ಬಡವರ ಬದುಕನ್ನ ಬದಲಾವಣೆ ಮಾಡ್ತಕ್ಕಂಥ ಒಂದು ಕೆಲಸ ಈ ದೇಶದಲ್ಲಿ ಆಗ್ತಾ ಇದೆ. ಇಡೀ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲ, ಇದು ಕರ್ನಾಟಕದಲ್ಲಿ ಮಾತ್ರ. ಬಸ್ ಹತ್ತಿದ್ರೆ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಎಲ್ಲಿಂದ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಬರ್ಬೋದು ನನ್ನ ತಾಯಂದಿರು ಸಹೋದರಿಯರು. ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತಿದ್ರು, ಕರೆಂಟ್ ಎಷ್ಟು ಬೇಕು ತುಂಬತಕ್ಕಂಥ ಯೋಜನೆ ಕೂಡ ಜಾರಿ ಮಾಡಿ ಈ ಭಾಗದ ಕೆರೆಗಳನ್ನ ತುಂಬಿಸ್ತಾ ಇದ್ದೇವೆ. ಸೊ ಒಟ್ಟಾರೆ ನಮ್ಮ ಗುರಿ ಈ ಭಾಗದ ಅಭಿವೃದ್ಧಿ. ನಾನು ನಿಮ್ಮನ್ನ ಕೇಳಲಿಕ್ಕೆ ಬಂದಿರೋದು ಕೂಲಿ ಕೊಡಿ ಅಂತ ಕೇಳಲಿಕ್ಕೆ ಬಂದಿದ್ದೇನೆ ಹೊರತು ಬೇರೆ ಎಂತಕ್ಕೂ ಅಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ತೇನೆ. ಇವತ್ತು ನಾನು ಮಾಡಿರುವಂತಹ ಕೆಲಸ ಕಾರ್ಯಗಳಿಗೆ ನಿಮ್ಮ ಒಡನಾಡಿಯಾಗಿ, ಇವತ್ತು ಕೋವಿಡ್ ಸಂದರ್ಭದಲ್ಲಿ ಯಾರು ಇರ್ಲಿಲ್ಲ ಇಲ್ಲಿ. ಅವತ್ತೇನಾರ ಬಂದಿದ್ದೇನೆ ಅಂತಂದ್ರೆ ನಾನು ನಿಮ್ ಕಷ್ಟ ನೋಡಕ್ ಬಂದಿದ್ದೇನೆ, ನಿಮ್ ಸುಖಕ್ಕೆ ಬಂದಿದ್ದೇನೆ. ನೀವು ಏನ್ ಆಸ್ಪತ್ರೆಗಳಲ್ಲಿ ನರಳಾಡ್ತಾ ಇದ್ರಿ ಅನೇಕರು, ಅವರ ಯೋಗಕ್ಷೇಮವನ್ನ ಐಸಿಯುಗೆ ಹೋಗಿ ಭೇಟಿ ಕೊಟ್ಟಿದ್ದೇನೆ, ಆಸ್ಪತ್ರೆಗಳಲ್ಲಿ ಭೇಟಿ ಕೊಡ್ತಿದ್ದೇನೆ, ಆಕ್ಸಿಜನ್ ಕೊಡ್ತಿದ್ದೇನೆ, ಮಾತ್ರೆಗಳನ್ನು ಕೊಡ್ತಿದ್ದೇನೆ. ಹೀಗೆ ಅನೇಕ ವಿಧದಲ್ಲಿ ನನ್ನ ಕೈಲಾದಂತ ಎಲ್ಲ ಪ್ರಯತ್ನವನ್ನ ನನಗೆ ಮತ್ತೊಮ್ಮೆ ಅವಕಾಶವನ್ನ ಆಶೀರ್ವಾದವನ್ನ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ 5 ಗ್ಯಾರಂಟಿಗಳಿಗೆ ಶಕ್ತಿ ತುಂಬುವಂತ ಕೆಲಸ ನನ್ನ ತಾಯಂದಿರು, ನನ್ನ ಸಹೋದರರೆಲ್ಲರೂ ಕೂಡ ತಾವು ಮಾಡಬೇಕು. ಈ 5 ಗ್ಯಾರಂಟಿಗಳು ನಾನು ಆಗ್ಲೇ ಹೇಳ್ದಾಗ.
ಈ ಭಾಗದಲ್ಲಿ ಪಬ್ಲಿಕ್ಕು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಕಾರಣ ಏನಪ್ಪ ಅಂದರೆ, ಏನು ರಾಜ್ಯ ಸರ್ಕಾರ 5 ಯೋಜನೆಗಳನ್ನು ಚುನಾವಣೆಗೆ ಮುಂಚೆ ಏನು ಯೋಜನೆಗಳನ್ನು ಕೊಟ್ಟಿತ್ತು, ಆ ಯೋಜನೆಗಳನ್ನು 5 ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಜನರಿಗೆ ಭಾಳಷ್ಟು ಅಪಾರವಾದ ಅಂತ ನಂಬಿಕೆ ಇದೆ. ಏನು BJP ಸರ್ಕಾರದ ಖಾಲಿ ಸುಳ್ಳು ಪೊಳ್ಳು ಮಾತುಗಳನ್ನು ಹೇಳಿ ಆಡಳಿತ ನಡೆಸ್ಕೊಂಡು ಏನೂ ಅಭಿವೃದ್ಧಿ ಕಾಣದೆ, ಅಭಿವೃದ್ಧಿ ಇಲ್ಲದಲೇ ಬರೀ ಸುಳ್ಳು ಆಶ್ವಾಸನೆಗಳನ್ನ, ಭರವಸೆಗಳನ್ನು ಕೊಟ್ಕೊಂಡು ಸರ್ಕಾರನ ನಡ್ಸ್ಕೊಂಡ್ಬಂದಿದ್ದಾರೆ. ಸೊ ಅದೇ ರೀತಿಯಾಗಿ ಕಾಂಗ್ರೆಸ್ನವರು ಏನು ಸಿದ್ದರಾಮಯ್ಯನವರು, DK Shivakumar ಅವರ ಸರ್ಕಾರ ಏನು ಯೋಜನೆಗಳನ್ನು ಕೊಟ್ಟಿತ್ತು, ಆ ಯೋಜನೆಗಳನ್ನು ನಡ್ಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮತದಾರ ಪ್ರಜೆಗಳಿಗೆ ಒಂದು ಭರವಸೆ ಇದೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಸೊ ಹಾಗಾಗಿ ಈ ಬಾರಿಯೂ ಸಹ ನಮ್ಮ ಒಂದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿ.ಕೆ. ಸುರೇಶ್ ರವರು ಅತಿ ಹೆಚ್ಚಿನ ಮತಗಳನ್ನು ಪಡೆಯೋದ್ರ ಮುಖಾಂತರ ಜಯಶೀಲರಾಗ್ತಾರೆ. ಅದೇ ರೀತಿಯಾಗಿ ಭಾರತದಲ್ಲಿ ಈ ಬಾರಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗೋದು ಅಕ್ಷರಶಃ ಸತ್ಯ.
ಸರ್, ಮೈತ್ರಿ ಆಗಿರೋದ್ರಿಂದ ಯಾರಾದರೂ ಓಟು ಏನಾದ್ರು ತೊಂದರೆ ಆಗುತ್ತೆ?
ಅದು ಏನೂ ಸಮಸ್ಯೆ ಆಗಲ್ಲ. ಯಾಕೆಂದರೆ JDS ಅವರು ಅವರೆಲ್ಲ ದೊಡ್ಡ ದೊಡ್ಡವರು, ಆ ವಿಚಾರನ ನಾವು ಮಾತಾಡಬಾರ್ದು. ಆದ್ರೂ ಅವಕಾಶವಾದಿಗಳು ಅಂತ ಏನಂತಾರೋ, ಸೊ ಅವಕಾಶ ಬಂದಂಗೆ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಆ ಒಂದು ಮೈತ್ರಿ ಯಾವುದೇ ರೀತಿ ಈ ಒಂದು ಚುನಾವಣೆಗೆ ಯಾವುದೇ ಸಪೋರ್ಟಿವ್ ಆಗಲ್ಲ.
ಓಕೆ.